ಅನ್ಕೋಬೋದು ಏನು ಗುರು ಇಲ್ಲಿ ಯಾರು ಬಂದು ಫಾರ್ಮ್ ಹೌಸ್ ಕೊಡ್ತಾರೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಅಲ್ಲೇ ನೋಡಿ ಹಿಂದ್ಗಡೆ ವೈಟ್ ಕಲರಾಗಿ ಕಾಣ್ತಾ ಇದೆಯಲ್ಲ, ಅದು ಫಾರ್ಮ್ ಹೌಸ್ ಅಲ್ವಾ ಸರ್ ಅದು?
ಹೌದು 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 ಸರ್.
ಸೊ ಯಾರ್ದೋ ಒಬ್ರದ್ದು ಫಾರ್ಮ್ ಹೌಸ್ ಅದು ಕಟ್ಕೊಂಡಿದ್ದಾರೆ.
ಯಾರೋ ಒಬ್ಬರು ಫಾರ್ಮ್ ಹೌಸ್ ಕೂಡ ಕಟ್ಕೊಂಡು ಆರಾಮ್ಸೆ ಇದ್ದಾರೆ.
ಅಷ್ಟೇ ಅಲ್ಲ, ಪಕ್ಕದಲ್ಲಿ ಒಂದು ಲೇಔಟ್ ಕೂಡ ಇದೆ, ಆಶಾ ಕಿರಣ ಎನ್ಕ್ಲೇವ್ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಲೇಔಟ್ ಆಗಿದೆ.
ಹೌದು ಸರ್, ಆಲ್ರೆಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ದು, ಎಲ್ಲ ಕಂಪ್ಲೀಟ್ ಆಗಿದೆ, ಸೋಲ್ಡ್ ಔಟ್ ಆಗಿದೆ.
ಅಲ್ಲೆಲ್ಲ ಸೈಟ್ಸ್ ಎಲ್ಲ ಸೇಲ್ ಆಗಿದೆ ಸರ್, ಅಲ್ಲಿ ಸೋಲ್ಡ್ ಔಟ್ ಆಗಿಬಿಟ್ಟಿದೆ.
To R T C to R T C.
R T C to R T C.
ಹ್ಞೂ
Okay okay okay. So ಒಂಥರ ನಾವು ರೈತರಾಗ್ಬಿಡ್ತೀವಿ ತಗೊಂಬಿಟ್ರೆ ಅಲ್ವಾ?
ಹೌದು, ಖಂಡಿತ ಖಂಡಿತ.
ಸೂಪರ್ ಆಗಿದೆ. ಆ್ಯಂಡ್ ಮನೆಗಳನ್ನು ಈಸಿ
ಯಾರು ಬೆಂಗಳೂರು ಸ ಸುತ್ತಮುತ್ತ ಯಾರು ಜಮೀನಿಲ್ಲ ಅಂತ ಇರ್ತಾರೆ, ಅವ್ರು ಆರಾಮ್ಸೆ ಐದುವರೆ ಕುಂಟೆ ಜಾಗ ಅವ್ರದ್ದಾಗುತ್ತೆ, ಪಾಣಿನವ್ರ ಹೆಸರು ಕೂತ್ಕೊಳ್ಳುತ್ತೆ, ಏನು ಬೇಕಾದ್ರೂ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಮಾಡ್ಕೋಬೋದು. ಫೈನಲ್ ಬರುವಂಥದ್ದು ಬೆಲೆ ನಾನು ಆಲ್ರೆಡಿ ಹೇಳಿದೆ nine ninety nine rupees per square feet ಅಂತ ಹೇಳ್ಬಿಟ್ಟು.
ಹ್ಞೂ ಹೌದು
ಬಟ್ ನೀವು ಹೇಳಿದ್ರೆ ಕನ್ನಡ ವೀಕ್ಷಕರಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು.
ಹೌದು
ಸರ್ ಫೈನಲ್ ರೇಟ್. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಲ್ಯಾಂಡ್ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ರೆಗ್ಯುಲರ್ ಆಗಿ ನಾನು ನಿಮಗೆ ಎಲ್ಲ ಕಡೆ ಲೇಔಟ್ ಸೈಟನ್ನು ತೊಗೊಂಬರ್ತಾ ಇರ್ತೀನಿ. ಇವತ್ತೊಂದು ಒಳ್ಳೆ farm land ತೊಗೊಂಬಂದಿದ್ದೀನಿ. ಆ್ಯಂಡ್ ಆಲ್ರೆಡಿ ತಮ್ನೇಲ್ ಮೇಲೆ ನೋಡಿದ್ದೀರಾ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಳ್ಳೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನಿಮಗೆ ಇಲ್ಲಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಗುಂಟೆ ಲೆಕ್ಕದಲ್ಲಿ, ಓಕೆನಾ, ಇಲ್ಲಿ ತರ್ಟಿ ಫೋರ್ಟಿ ಆ ಥರ ಎಲ್ಲ ಇಲ್ಲ, ಒಂದು farm land ಇರೋದೇ ಗುಂಟೆ ಲೆಕ್ಕದಲ್ಲಿ. ಇನ್ನೊಂದು ವಿಚಾರ, ನೀವೆಲ್ಲ ಅನ್ಕೊಂಡಿರ್ತೀರಾ farm land ಅಂತ ಬಂದಾಗ ನೀವೆಲ್ಲೋ ದೂರ ದೂರ ತರ್ತೀರಾ ಸರ್, ಯಾವುದೋ ತುಮಕೂರು ರೋಡ್ ಎಂಡಲ್ಲಿ, ಮೈಸೂರು ರೋಡ್ ಎಂಡಲ್ಲಿ ಆ ಥರ ಅನ್ಕೋಬಿಡಿ ವೀಕ್ಷಕರೇ. ಇವತ್ತು ತರ್ತಾ ಇರೋಂಥದ್ದು ಆಲ್ಮೋಸ್ಟ್ ಸಿಟಿಗೆ ಹತ್ತಿರವಾಗಿರುವಂಥದ್ದು. ಹೌದು, ಹೆಸರುಘಟ್ಟ ಯಾರ್ಯಾರಿಗೆ ಗೊತ್ತು? ಹೌದು, ಹೆಸರುಘಟ್ಟಕ್ಕೆ ನಿಯರ್ ಆಗಿರುವಂಥ ಪ್ಲೇಸಲ್ಲಿ ಒಂದೊಳ್ಳೆ farm land ಅಂತ ತೊಗೊಂಬಂದಿದ್ದೀನಿ. ಆ್ಯಂಡ್ ಇದನ್ನು ಪರಿಚಯ ಮಾಡ್ಕೊಡ್ತಾ ಇರೋಂಥವ್ರು ಡೈರೆಕ್ಟ್ ಓನರ್. ಹೌದು ವೀಕ್ಷಕರೇ, ಯಾವುದೇ ಕಂಪ್ನಿಯಿಂದ ಮಧ್ಯವರ್ತಿಯಿಂದ ಬರ್ತಾ ಇಲ್ಲ ವೀಕ್ಷಕರೇ, ನೇರ ಮಾಲೀಕರಿಂದ ಬರ್ತಾ ಇದೆ. ಆ್ಯಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಇದರ ಮಾಲೀಕರಾಗಿರುವಂಥ ಶೈಲೇಶ್ ಸರ್ ಇಲ್ಲೇ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಸರ್ ನಮಸ್ಕಾರ. ನಮಸ್ತೆ. ಹಾಂ ಸರ್, ತುಂಬ ಚೆನ್ನಾಗಿದೆ ಸರ್.
farm land ಅಂದ್ರೇ ಒಂದು ಜನರ ಮನಸ್ಸಲ್ಲಿ ಏನಿರುತ್ತೆ ಅಂತಂದರೆ ಸಿಟಿಯಿಂದ ಹೊರಗಡೆ, ಕರೆಕ್ಟ್ ಸರ್?
ಹೌದು, ಖಂಡಿತ ಖಂಡಿತ ಸರ್.
ಇದೇನು ಸರ್ ನೀವು ಸಿಟಿ ಒಳಗಡೆ ಮಾಡಿಬಿಟ್ಟಿದ್ದೀರಾ?
ಸರ್
ಹೆಸರುಘಟ್ಟದಿಂದ ಏನೊಂದು ಹತ್ತು ನಿಮಿಷನೂ ಇಲ್ಲ ನಾವು ಬರೋಕ್ಕೆ, ಐದು ನಿಮಿಷ ಸಾಕಲ್ವಾ?
ಹೌದು ಹೌದು, ಐದು ನಿಮಿಷ ಸಾಕು ಸರ್, ಖಂಡಿತ
ಸೊ ಇಷ್ಟು ಹತ್ರದಲ್ಲಿ ಇರಬೇಕಾದ್ರೆ ಇದನ್ನು ನೀವು ಒಂದು ಲೇಔಟೇ ಮಾಡಿಬಿಡ್ಬೋದಿತ್ತು, ಅದೇನು farm land ಮಾಡಿದ್ದೀರಾ?
ಖಂಡಿತ ಸರ್. farm land ಅಂದರೆ ಈ ಕಡೆ ಎಲ್ಲ ಅಗ್ರಿಕಲ್ಚರ್ ಜಾಗ ಆಗಿರೋದ್ರಿಂದ ನಾವು farm land ಕಾನ್ಸೆಪ್ಟ್ ಒಂದು ಇರಲಿ, ಏಕೆಂದರೆ ನಾವೆಲ್ಲ ಆಲ್ಮೋಸ್ಟ್ ಲೇಔಟ್ಗಳು ತುಂಬಾ ಮಾಡಿಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಇದು ಅರೌಂಡ್ ಫೋರ್ ಎಕರ್ಸಲ್ಲಿ ಮಾಡ್ತಾಯಿದ್ದೀವಿ ಸರ್. ಒಂದು ನಾಲ್ಕು ಎಕರೆಯಲ್ಲಿ ಹೆಸರುಘಟ್ಟ ನಿಯರ್ ಇರೋ ಒಂದು ಒಳ್ಳೆಯ ಜಾಗ ಸಿಕ್ಕಿತ್ತು.
ನಾಲ್ಕು ಎಕರೆ. ಹ್ಞೂ ಹ್ಞೂ
ಅದನ್ನು ಕಸ್ಟಮರ್ಗೆ ಈ ಥರ ಒಂದು ಫೆಸಿಲಿಟೀಸ್ ಕೊಡೋಣ ಅಂತ ನಾವು ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ ಸರ್.
ಹೊಸದಾಗಿ ಮಾಡಿರುವಂಥದ್ದು ಒಳ್ಳೆಯದೇನೆ, ಯಾಕಂತಂದರೆ ಹೆಸರುಘಟ್ಟದಿಂದ ಕೇವಲ ಐದು ನಿಮಿಷದಲ್ಲಿ ಬರ್ಬೋದು.
ಹ್ಞೂ
ಸರ್ ಇನ್ನೊಂದು ವಿಚಾರ, farm land ಅಂತ ಬಂದಾಗ ಇಲ್ಲಿ ಸ್ಕ್ವೇರ್ ಫೀಟ್ ಲೆಕ್ಕ ಬರೋದಿಲ್ಲ, ಗುಂಟೆ ಲೆಕ್ಕ ಬರುತ್ತೆ.
ಹೌದು ಹೌದು
ಸೊ ಇಲ್ಲಿ ಎಷ್ಟು ಗುಂಟೆಯಲ್ಲಿ ನೀವು ಡಿವೈಡ್ ಮಾಡಿದ್ದೀರಾ?
ಸರ್, ಐದೂವರೆ ಕುಂಟೆಗೆ ನಾವು ಸ್ಕೆಚ್ ಮಾಡಿ ಕೊಡ್ತೀವಿ, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಯಾವ ಕಸ್ಟಮರ್ ಬುಕ್ ಮಾಡ್ಕೊಳ್ತಾರೆ ಅವ್ರ ನೇಮಲ್ಲಿ ಸ್ಕೆಚ್ ಮಾಡಿ ಕೊಡ್ತೀವಿ. ಆ ಸ್ಕೆಚ್ ಬರ್ತಿದ್ದಂಗೆ ರಿಜಿಸ್ಟರ್ ಮಾಡ್ಕೊಡ್ತೀನಿ ಸರ್.
ಹ್ಞೂ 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 ಓಕೆ.
ಎಲ್ಲ ಫುಲ್ ಲೀಗಲ್ ಆಗುತ್ತೆ. ಅವ್ರ ಹೆಸ್ರಿಗೂ ಪಾಣಿ ಕೂತ್ಕೊಳ್ಳುತ್ತೆ, ಪಾಣಿ ಟು ಪಾಣಿ ಟ್ರಾನ್ಸ್ಫರ್ ಆಗುತ್ತೆ.
ಹ್ಞೂ ಹ್ಞೂ
ಪಕ್ಕ legal document sir.
Legal documents ಇರುತ್ತೆ.
ಹ್ಞೂ
ಸೊ farm land ಅಂತ ಹೇಳ್ಬಿಟ್ಟು ನಮ್ಮ ಲೈಕ್ ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ಯಾರ ಹೆಸ್ರಿಗಿದೆಯೇನೋ ಏನೋ.
ಹೌದು, ಖಂಡಿತ. ಹ್ಞೂ
ಸರ್, ಇದು ನೇರ ಮಾಲೀಕರಂತ ನಾನು ಡಾಲ್ ಡೈರೆಕ್ಟಾಗಿ ಹೇಳಿದೆ. ಸೊ ಇದು ನಿಮ್ಮ ಹೆಸರಲ್ಲೇ ಇದೆಯಾ ಸರ್ ಇದು?
ಖಂಡಿತ ಸರ್. ಹೌದು ಸರ್, ನಾನೇ ಬಂದು ರಿಜಿಸ್ಟರ್.
ಸೊ ನೀವೇ ಡೈರೆಕ್ಟಾಗಿ ರಿಜಿಸ್ಟರ್ ಮಾಡಿಕೊಡ್ತೀರಾ ಅಲ್ವಾ ಸರ್?
ಖಂಡಿತ ಸರ್.
ಇನ್ನು ಕನೆಕ್ಟಿವಿಟಿ ಅಂತ ಬಂದರೆ, ಓಕೆ, ಸೊ ಇಲ್ಲಿಗೆ ಬರಬೇಕು ಅಂದರೆ ಎಲ್ಲೆಲ್ಲಿಂದ ಬರ್ಬೋದು, ಸ್ವಲ್ಪ ಕನೆಕ್ಟಿವಿಟಿ ಹೇಳಿ ನಮಗೆ.
ಸರ್ ಕನೆಕ್ಟಿವಿಟಿ ಬಂದು ಹೆಸರುಘಟ್ಟದಿಂದ ಒಂದು ಸಿಕ್ಸ್ ಕಿಲೋಮೀಟ್ರ್ ಆಗುತ್ತೆ, ಎಕ್ಸಾಕ್ಟ್ ಸಿಕ್ಸ್ ಕಿಲೋಮೀಟರ್ ಇದೆ.
ಹ್ಞೂ ಹ್ಞೂ
ಮತ್ತು ಈ ಕಡೆ ಬಸವಣ್ಣ ಟೆಂಪಲ್ ಕಡೆಯಿಂದ ಬಂದರೆ ಗೊಲ್ಲ ನೆಲಮಂಗ್ಲ ರೈಲ್ವೆ ಗೊಲ್ಲಹಳ್ಳಿ ಅಲ್ಲಿಂದಲೂ ಕೂಡ ಕನೆಕ್ಟಿವಿಟಿ ಇದೆ. ಎರಡು ಕನೆಕ್ಟಿವಿಟಿ ಇದೆ.
ಹ್ಞೂ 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 ಹ್ಞೂ
ಮತ್ತು ಯಲಹಂಕ ಕಡೆಯಿಂದಲೂ ಬರ್ಬೋದು ಈ ಜಾಗ.
ಓಕೆ, ನಾ ಇಲ್ಲೊಂದು ವಿಚಾರ ಹೇಳಬೇಕು ನಿಮಗೆ. ನಾನು ಬಂದಿರುವಂಥದ್ದು ಯಲಹಂಕ ಕಡೆಯಿಂದ, ಸರ್ ಬಂದಿರುವಂಥದ್ದು ಈ ಕಡೆ ಗೊಲ್ಲಳ್ಳಿ ಕಡೆಯಿಂದ.
ಹ್ಞೂ
ಸೊ ಯಲಹಂಕ ಕಡೆಯಿಂದ ಬಂದರೆ ಇಪ್ಪತ್ತೈದು ನಿಮಿಷದಲ್ಲಿ ರೀಚ್ ಆಗ್ಬೋದು ಸರ್.
ಗೊಲ್ಲಹಳ್ಳಿ ಕಡೆಯಿಂದ.
ಇಲ್ಲಿ ನಾನು ರೀಚ್ ಆಗಿದ್ದೀನಿ.
ಖಂಡಿತ ಸರ್, ಖಂಡಿತ. ಹಾಂ ಸರ್,
ಓಕೆ, ಬರಬೇಕಾದ್ರೆ ಶೂಟ್ ಕೂಡ ಮಾಡ್ಕೊಂಬಂದಿದ್ದೀನಿ, ಎಲ್ಲೆಲ್ಲಿಂದ ಬಂದಿದ್ದೀನಿ. ಶಾರ್ಟಾಗಿ ಒಂದು ರೂಟನ್ನು ಕೂಡ ನಾವು ಸ್ಕ್ರೀನ್ ಮೇಲೆ ಬರ್ತಾ ಇರ್ಬೋದು. ಇಪ್ಪತ್ತೈದು ನಿಮಿಷದಲ್ಲಿ ಯಲಹಂಕದಿಂದ ಬರ್ಬೋದು. ಅಂದರೆ ಆಲ್ಮೋಸ್ಟ್ ನಿಮಗೆ ಹದಿನೈದು ಕಿಲೋಮೀಟ್ರಿಂದ ಹದಿನಾರು ಕಿಲೋಮೀಟ್ರ್ ಅಷ್ಟೇ ಸರ್ ಇಲ್ಲಿ ಈ ಕಡೆ ಬರೋದಕ್ಕೆ.
ಹೌದು ಸರ್, ಖಂಡಿತ ಸರ್.
ರೈಲ್ವೆ ಗೊಲ್ಲಳ್ಳಿಯಿಂದನೂ ಕೂಡ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ ಸರ್. ಎದುರುಗಡೆ ಮಾತಾಡೋಕ್ಕಿಂತ ಸ್ವಲ್ಪ ಒಳಗಡೆ ಹೋಗೋಣ. ಲೇಔಟ್ ಯಾವ ಥರ ಇದೆ, ಸುತ್ತಮುತ್ತಲು ಏನೇನಿದೆ ಸ್ವಲ್ಪ ತೋರಿಸ್ಕೊಟ್ಬಿಡೋಣ.
ಹಾಂ ಸರ್, ಬನ್ನಿ. ಖಂಡಿತ ಸರ್.
ಫಸ್ಟು ಬನ್ನಿ ಮೇನ್ ರೋಡ್ ತೋರಿಸ್ಬಿಡೋಣ ಸರ್. ಈ ಮೇನ್ ರೋಡ್ ಇದೆ ಅಲ್ಲ, ಇದು ತೋರಿಸಿ ಇಲ್ಲಿ ಮೇನ್ ರೋಡ್ ತೋರಿಸಿ ಇಲ್ಲಿ.
ಹಾಂ
ಈ ರೋಡ್ ಎಲ್ಲಿಗೆ ಹೋಗುತ್ತೆ ಸರ್ ಇದು?
ಸರ್, ಇದು ಹೆಸರುಘಟ್ಟ ಟೌನ್ ಒಳಗಡೆ ಹೋಗುತ್ತೆ.
ಹ್ಞೂ ಹ್ಞೂ
ನಿಮಗೆ ಇಲ್ಲಿ ನೃತ್ ನೃತ್ಯಗ್ರಾಮ ಅಂತ ಒಂದು ಇದು ಬರ್ತಾ ಇದೆ.
ನೃತ್ಯಗ್ರಾಮ
ನೃತ್ಯಗ್ರಾಮ ಅಂತ ಗೌರ್ಮೆಂಟಿಂದ ಒಂದು ಸ್ಪೆಷಲ್ಲಾಗೆ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಸೊ ಗೌರ್ಮೆಂಟ್ ಕಡೆಯಿಂದ ಮಾಡ್ತಾ ಇರುವಂಥದ್ದು.
ಹ್ಞೂ ಮತ್ತು ಹೌದು, ಆದರ್ಶ ಫಿಲಮ್ ಇನ್ಸ್ಟಿಟ್ಯೂಟ್ ಇದೆ ಅಟ್ಯಾಚ್ ಆದಂಗೆ.
ಓಕೆ, ಹಾಂ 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 ಪ್ರಾಪರ್ಟಿಗಳಿದೆ ವೀಕ್ಷಕರು ನೋಡ್ಬೋದು.
ತುಂಬ ಪ್ರಾಪರ್ಟಿಗಳಿದೆ ಸರ್ ಇಲ್ಲೆಲ್ಲ. ಹ್ಞೂ
ಆ್ಯಂಡ್ ಇಲ್ಲಿ ಪಕ್ಕದಲ್ಲೂ ಅಷ್ಟೇ ದೊಡ್ಡದಾಗಿರುವಂಥ ಒಂದು ದೊಡ್ಡ ಪ್ರಾಪರ್ಟೀಸ್ ಇದೆ. ಯಾರ್ದು ಏನೋ ಗೊತ್ತಿಲ್ಲ, ಬಟ್ ನೀಟಾಗಿ ಇದು ಮಾಡಿ ಇಟ್ಬಿಟ್ಟಿದ್ದಾರೆ.
ಸರ್, ಸೆವೆಂಟಿ ಏಕರ್ಸ್ ಬೌಂಡ್ರಿ ಒಬ್ಬರೇ.
ಎಪ್ಪತ್ತು ಎಕರೆ ಬೌಂಡ್ರಿ ಹಾಕೊಂಡಿದ್ದಾರೆ ವೀಕ್ಷಕರೇ.
ಹ್ಞೂ
ಸೊ ಅಷ್ಟು ದೊಡ್ಡದಾಗಿಂತ ಸೆಕ್ಯೂರ್ಡ್ ಲೇಔಟ್ ಅಂತ ಹೇಳ್ಬೋದು, ಸೆಕ್ಯೂರ್ಡ್ ಜಾಗ. ಈ ಕಡೆ ಬನ್ನಿ, ಈ ರೂಟ್ ಇದು ಎಲ್ಲಿಗೆ ಹೋಗುತ್ತೆ ಸರ್ ಹಿಂಗೆ ಹೋದ್ರೆ ಅಂದರೆ?
ಸರ್, ಇದು ಬಸವಣ್ಣ ಟೆಂಪಲ್ಗೆ ಹೋಗುತ್ತೆ ರೋಡು.
ಹಾಂ ಹಾಂ
ಬಸವಣ್ಣ ಟೆಂಪಲ್ಗೆ ಹೋಗಿ ಮತ್ತು ಹೆಸರುಘಟ್ಟಕ್ಕೂ ಹೋಗ್ಬೋದು, ಇಲ್ಲ ನೆಲಮಂಗಲ ಕಡೆಗೂ ಹೋಗ್ಬೋದು.
ಓಕೆ.
ಸರಿನಾ?
ಹ್ಞೂ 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 ಹ್ಞೂ
ಇಲ್ಲಿ ಪಕ್ಕದಲ್ಲೇ ನಿಮಗೆ ಜಸ್ಟ್ ಆಪೋಸಿಟ್ ಆದಂಗೆ ನೇಚರ್ ನೆಟ್ಸ್ ಅಂತ ರೆಸಾರ್ಟ್ ಕೂಡ ಇದೆ. ಫಿಫ್ಟ್ ಹಾಂ ಫಿಫ್ಟೀನ್ ಏಕರ್ಸಲ್ಲಿ ರೆಸಾರ್ಟ್ ಇದೆ.
ನೇಚರ್ ನೆಸ್ಟ್. ಓಕೆ,
ಎಲ್ಲ ಥರದ್ದು ಅನುಕೂಲತೆ ಇದೆ ಸರ್ ಅದರಲ್ಲಿ.
ಈ ಕಡೆ ತೋರಿಸಿ, ಅಲ್ಲಿ ಅಲ್ಲಿ ತೋರಿಸಿ, ಅಲ್ಲಿ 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 ಕಾಣಿಸ್ತಾ ಇದೆ ಅಲ್ಲ, ಅಲ್ಲೆಲ್ಲ ಟ್ಯಾಂಕ್ ಎಲ್ಲ ಕಾಣಿಸ್ತಾ ಇರ್ಬೋದು ನೋಡಿ.
ಹೌದು, ಇದರೊಳಗಡೆ ಜಸ್ಟ್.
ಹದಿನೈದು ಎಕರೆಯಲ್ಲಿ ನೇಚರ್ ನೆಸ್ಟ್ ಅಂತ. ಅಷ್ಟೇ ಅಲ್ಲ, ಇನ್ನು ಈ ಕಡೆನೂ ಅಷ್ಟೇ ಸರ್. ಇಲ್ಲೂ ಒಂದು ರೆಸಾರ್ಟ್ ಒಳಗಡೆ ಹೋಗುತ್ತಲ್ವಾ, ಬೋರ್ಡ್ ಹಾಕಿದ್ದಾರೆ ನೋಡಿ ಅಲ್ಲಿ.
ಹೌದು ಹೌದು ಹೌದು, ಖಂಡಿತ.
ಸೊ ವೀಕ್ಷಕರ ಪಕ್ಕದಲ್ಲಿ ಸ್ತಂಭ ಮನೆ, ಹೌಸ್ ಆಫ್ ಪಿಲ್ಲರ್ಸ್ ಇರ್ಬೋದು, ಒಂದೇನೋ ವಿಲೇಜ್ ಅಂತ ಏನೋ ಏನೋ ಒಂದು ರೆಸಾರ್ಟ್ ಅಂತೂ ಇದೆ. ಸೊ ಸುತ್ತಮುತ್ತಲು ಒಳ್ಳೊಳ್ಳೆ ರೆಸಾರ್ಟ್ ಇದೆ.
ಹ್ಞೂ ಸುತ್ತ ಹೆವಿ ಹೈಫೈ ರೆಸಾರ್ಟ್ಸ್ಗಳಿದೆ ಸರ್ ಇಲ್ಲೆಲ್ಲ.
ಹಾಂ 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 ಚೆನ್ನಾಗಿದೆ ಅಂತ ಹೇಳ್ತೀರಾ, ಡೆವಲಪ್ಮೆಂಟ್ ಆಗುತ್ತೆ ಸರ್.
ಹೌದು ಹೌದು.
ಲೇಔಟ್ ಒಳಗಡೆ ಬಂದುಬಿಟ್ಟಿದ್ದೀವಿ, ಹಿಂದ್ಗಡೆನೇ ಎಲ್ಲ ಕಾಣಿಸ್ತಾ ಇದೆ, ಪ್ಲಾಟ್ಗಳೆಲ್ಲ ಕಾಣಿಸ್ತಾ ಇದೆ.
ಹಾಂ ಸರ್, ಹೌದು.
ಸೊ ಇಲ್ಲಿ ಏನು ನೀವು ಬೌಂಡ್ರೀಸ್ ಹಾಕಿದ್ದೀರಲ್ಲ, ಇದೇನಾ ಸರ್ ಇದು?
ಹ್ಞೂ ಸರ್, ಇದು ಐದೂವರೆ ಕುಂಟೆ ಜಾಗ ಇದು.
ಹಾಂ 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 ಹಾಂ
ಗುಂಡ್ ಐದೂವರೆ ಕುಂಟೆ ಬಂದರೆ ರಿಜಿಸ್ಟರ್ ಮಾಡಿ ಏನು ಕೊಡ್ತೀವಿ. ಇದಕ್ಕೆ ಟ್ರೀ ಟ್ರೀ ಗಾರ್ಡ್ಸ್ ಬರುತ್ತೆ. ಟೋಟಲ್ ವೆರೈಟಿ ವೆರೈಟಿ ಟ್ರೀ ಗಾರ್ಡ್ಸ್ಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ವಾಟ್ರ್ ಸಿಸ್ಟಮ್ಸ್ ಇರುತ್ತೆ, ವಾಟ್ರ್ ಡ್ರಿಪ್ಸ್ ಸಿಸ್ಟಮ್ಸು ಎಲ್ಲ ಟ್ರೀ ಗಾರ್ಡ್ಸ್ಗಳಿಗೂ ಹೋಗಬೇಕು.
ಓಕೆ.
ಆ ಥರ ಸಿಸ್ಟಮ್ಯಾಟಿಕ್ ಮಾಡಿದ್ದೀವಿ ಸರ್.
ಸೊ ಅಂದರೆ ಗಿಡಗಳನ್ನು ಹಾಕ್ಕೊಡ್ತೀರಾ, ಗಿಡಗಳಿಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ತೀರಾ, ಅದಕ್ಕೆ ಗಾರ್ಡ್ ವ್ಯವಸ್ಥೆ ಕೂಡ ಮಾಡಿಕೊಡ್ತೀರಾ.
ಹೌದು, ನೀರಿನ ವ್ಯವಸ್ಥೆ ಇರುತ್ತೆ. ಹೌದು ಸರ್, ಒಂದು ಇಪ್ಪತ್ತು ಥರ ಗಿಡಗಳು ಬರುತ್ತೆ.
ಸೊ ಎಷ್ಟು ಗಿಡಗಳನ್ನು ಹಾಕ್ಕೊಡ್ತೀರಾ ಸರ್ ಇಲ್ಲಿ? ಟ್ವೆಂಟಿ ಗಿಡಗಳು, ಹಣ್ಣಿನ ಗಿಡಗಳ?
ಹೌದು ಹೌದು, ಎಲ್ಲ ವೆರೈಟಿ ವೆರೈಟಿನೇ.
ಎಲ್ಲದೂ ಹಣ್ಣಿನ ಗಿಡಗಳೇ. ಹಾಂ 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 Okay.
I five.
ಬೇ ಅಮ್ಯುನಿಟೀಸ್ ಅಂತ ಬಂದಾಗ ಲೈಕ್ ಎಷ್ಟು ದೊಡ್ಡ ರೋಡ್ ಬರ್ತಾ ಇದೆ?
ಹಾಂ ಸರ್.
ಈ ರೋಡ್ ಮೇನ್ ರೋಡ್ ಎಷ್ಟಾಗಲ್ಲ?
ಸರ್ ಇದು ಮೈನ್ ರೋಡ್ ಫಾರ್ಟಿ ಫೀಟ್ ಇದೆ, ಸಬ್ ರೋಡೆಲ್ಲ ಟ್ವೆಂಟಿ ಫೈವ್ ಫೀಟ್ ಮಾಡಿದ್ದೀವಿ, ಇಪ್ಪತ್ತೈದು ಅಡಿ ಮಾಡಿದ್ದೀವಿ.
ಹಾಂ ಹಾಂ ಇಪ್ಪತ್ತೈದು. ಹಾಂ ಹಾಂ
ಬೌಂಡ್ರಿ ಸುತ್ತ ಕಾಂಪೌಂಡ್ ವಾಲ್ ಇರುತ್ತೆ, ಆಲ್ರೆಡಿ ಕಾಂಪೌಂಡ್ ವಾಲ್ ಹಾಕಿದ್ದೀವಿ.
ಓಕೆ, ಆಲ್ರೆಡಿ ಇದೆ ಅಲ್ಲ ಸರ್? ಹಾಂ ಹಾಂ
ಎಂಟ್ರೆನ್ಸ್ ಕೂಡ ಆರ್ಚ್ ಕೂಡ ಮಾಡ್ತಾಯಿದ್ದೀವಿ, ಎಂಟ್ರೆನ್ಸ್ ಆರ್ಚ್ ಮಾಡ್ತೀವಿ, ಪಾರ್ಕ್ ಇರುತ್ತೆ, ಎಲ್ಲ ಥರ ಫೆಸಿಲಿಟೀಸ್ ಕೊಡ್ತೀವಿ ಸರ್.
ಹ್ಞೂ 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 ಫೆಸಿಲಿಟೀಸ್ ಎಲ್ಲ ಕೊಡ್ತೀರಾ?
ಲೇಔಟ್ಗೆ ಏನು ಸಂಬಂಧಪಟ್ಟಿದ್ದು ಸೇಫ್ಟಿ ಇರಬೇಕು, twenty four hours security system ಕೂಡ ಇರುತ್ತೆ.
ಹ್ಞೂ ಹ್ಞೂ
One year free of cost maintenance ಅದು.
ಸೊ ಫಸ್ಟ್ ಇಯರ್ ನೀವು ಮೇಂಟೆನೆನ್ಸ್ ಮಾಡ್ತೀರಾ?
ಹೌದು,
ಓಕೆ, ಆಮೇಲೆ ನಾವೇ ಒಂದು ಅಸೋಸಿಯೇಷನ್ ಮಾಡಿಕೊಂಡು ಹ್ಯಾಂಡ್ ಓವರ್ ಮಾಡ್ಬೋದು.
ಅಸೋಸಿಯೇಷನ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ. ಹ್ಞೂ
ಸರ್ ನೀವು ಹೇಳಿದ್ರಿ ಇದು farm land ಆಗಿರೋದ್ರಿಂದ ನಾವೇನಾದರೂ ಒಂದು ವೇಳೆ ಫಾರ್ಮ್ ಹೌಸ್ ಕಟ್ಕೋಬೇಕು ಅಂದರೆ ಇದರಲ್ಲಿ ಕಟ್ಕೋಬೋದಾ?
ಹೌದು, ಖಂಡಿತ. ಅವ್ರು ಬೇಕಾದ್ರೂ ಕಟ್ಬೋದು, ಕಸ್ಟಮರ್ ಬೇಕಾದ್ರೆ, ಇಲ್ಲ ನಾವೇ ಕಟ್ಕೊಡಿ ಅಂದರೆ ಅವ್ರ ಬಜೆಟ್ ತಕ್ಕಂತೆ ನಾವೇ ಕಟ್ಕೊಡ್ತೀವಿ.
ಕಟ್ಕೊಡ್ತೀರಾ?
ಹ್ಞೂ
ನೀವು ಅನ್ಕೋಬೋದು ಏನು ಗುರು ಇಲ್ಲಿ ಯಾರು ಬಂದು ಫಾರ್ಮ್ ಹೌಸ್ ಕೊಡ್ತಾರೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಅಲ್ಲೇ ನೋಡಿ ಹಿಂದ್ಗಡೆ ವೈಟ್ ಕಲರಾಗಿ ಕಾಣ್ತಾ ಇದೆಯಲ್ಲ, ಅದು ಫಾರ್ಮ್ ಹೌಸ್ ಅಲ್ವಾ ಸರ್ ಅದು?
ಹೌದು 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 ಸರ್, ಯಾರೋ ಒಬ್ಬರು ಫಾರ್ಮ್ ಹೌಸ್ ಕೂಡ ಕಟ್ಕೊಂಡು ಆರಾಮ್ಸೆ ಇದ್ದಾರೆ.
ಸೊ ಯಾರ್ದೋ ಒಬ್ರದ್ದು ಫಾರ್ಮ್ ಹೌಸ್ ಅದು ಕಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪಕ್ಕದಲ್ಲಿ ಒಂದು ಲೇಔಟ್ ಕೂಡ ಇದೆ, ಆಶಾ ಕಿರಣ ಎನ್ಕ್ಲೇವ್ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಲೇಔಟ್ ಆಗಿದೆ.
ಹೌದು ಸರ್, ಆಲ್ರೆಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ದು, ಎಲ್ಲ ಕಂಪ್ಲೀಟ್ ಆಗಿದೆ, ಸೋಲ್ಡ್ ಔಟ್ ಆಗಿದೆ.
ಅಲ್ಲೆಲ್ಲ ಸೈಟ್ಸ್ ಎಲ್ಲ ಸೇಲ್ ಆಗಿದೆ ಸರ್ ಅಲ್ಲಿ? ಸೋಲ್ಡ್ ಔಟ್ ಆಗಿಬಿಟ್ಟಿದೆ. So one of the like ಗೊತ್ತಿರೋ ಏರಿಯಾನೇ ಹಾಗಾದರೆ, ಎಲ್ಲರೂ ಓಡಾಡುವಂಥ ಏರಿಯಾನೇ ಸರ್ ಹೇಳಿದ್ರು.
ಹೌದು ಸರ್, ಓಡಾಡೋ ಏರಿಯಾ ಇಲ್ಲೆಲ್ಲ ಫಿಲಮ್ ಇನ್ಸ್ಟಿಟ್ಯೂಟ್ ಅವ್ರು ಜಾಸ್ತಿ ಓಡಾಡ್ತಾರೆ ಸರ್, ಯಾಕೆಂದ್ರೆ ಶೂಟಿಂಗ್ ಪ್ಲೇಸ್ ಇವೆಲ್ಲ, ನೃತ್ಯಗ್ರಾಮ ಅಂತ ಏನು ಹೇಳ್ತೀವಿ ಅವೆಲ್ಲ ಸ್ಪ ಶೂಟಿಂಗ್ ಸ್ಪಾಟ್ಸು, ತುಂಬ ಶೂಟಿಂಗ್ಸ್ ನಡೀತಾ ಇರುತ್ತೆ.
ಹಾಂ ಹಾಂ ಓಕೆ ಓಕೆ ಹ್ಞೂ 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 ಶೂಟಿಂಗ್ಸ್ ನಡೀತಾ ಇರತ್ತೆ.
ಹ್ಞೂ ಜಸ್ಟ್ ಬ್ಯಾಕ್ ಸೈಡೇನೆ ನಮ್ಮದು ಹಿಂದ್ಗಡೆನೆ
ಸೊ ತುಂಬ ಜನ ಓಡಾಡ್ತಾ ಇರ್ತಾರೆ. ಹಾಂ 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 ಹಿಂದ್ಗಡೆನೆ. ಸೊ ಸುತ್ತಮುತ್ತಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರೋ ಏರಿಯಾ ಇದೆ ಅಂತ ಹೇಳ್ಬೋದು. ನಾನು ಹೇಳೋದಷ್ಟೇ, ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ, ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಸರ್ ಇಲ್ಲಿ ಪವರ್ಗೆ ಮತ್ತು ನೀರಿಗೆ ಏನು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀರಾ?
ಸರ್ ಆಲ್ರೆಡಿ ಬೋರ್ ಹಾಕ್ಸಿದ್ದೀವಿ ಸರ್, ಬೋರ್ ಹಾಕ್ಸಿದ್ದೀವಿ, ಕರೆಂಟಿಗೆ ಮಾತಾಡಿದ್ದೀನಿ.
ಹ್ಞೂ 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 ಹ್ಞೂ
ಆಲ್ರೆಡಿ ನಮ್ಮ ಲೇಔಟಲ್ಲಿ ಬೋರ್ ಇರೋದ್ರಿಂದ ಕರೆಂಟ್ ಇದೆ ಪ್ರೆಸೆಂಟು.
ಓಕೆ.
ಬಟ್ ಎಲ್ಲದಕ್ಕೂ ಒಂದು ಟಿ ಸಿ ಅಂತ ಒಂದು ಬರುತ್ತಲ್ಲ ಟ್ರಾನ್ಸ್ಫಾರಮು, ಅದನ್ನು ಕೂಡ ಹಾಕ್ಕೊಡ್ತೀವಿ, ಅದು ಕೂಡ ಬರುತ್ತೆ.
ಹ್ಞೂ ಅದು ಬರುತ್ತೆ ಇಲ್ಲಿ ಆದಷ್ಟು ಬೇಗ.
ಹೌದು
ಸರ್ ರೋಡ್ ಇರ್ಬೋದು.
ಸರ್, ತಾರ್ ರೋಡಿಂದ ಹಿಡಿದು ಎಲೆಕ್ಟ್ರಿಸಿಟಿ ಕೊಡ್ತೀನಿ, ತಾರ್ ರೋಡ್ ಕೊಡ್ತೀನಿ, ಮತ್ತು ಸೆಕ್ಯೂರಿಟಿ ಸಿಸ್ಟಮ್ಸ್ ಇರುತ್ತೆ, ಕಾಂಪೌಂಡ್ ವಾಲ್ ಇದೆ.
ಹಾಂ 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 ಹ್ಞೂ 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 ಹ್ಞೂ
ಇನ್ನೇನು ಬೇಕು ಸರ್ ಮನೆ ಕಟ್ಕೊಳ್ಳಿಕ್ಕೆ? ಆಯಾಗೆ ಐಫೈ ಜೀವನ ಮಾಡಲಿಕ್ಕೆ ಐದೂವರೆ ಕುಂಟೆ ಜಾಗ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಮತ್ತು ವೀಕೆಂಡಲ್ಲಿ ಬಂದು ಪಾರ್ಟಿ ಗೀಟಿ ಮಾಡ್ಕೊಂಡು ಹೋಗ್ಬೋದು. ಇನ್ನು ಎಲ್ಲ ಥರ ಫೆಸಿಲಿಟೀಸ್ ಕೊಟ್ಬಿಟ್ಟಿದ್ದೀನಿ ಸರ್.
ಅಲ್ವಾ, ಫೆಸಿಲಿಟೀಸ್ ಇದೆ ಸರ್. ಇಲ್ಲೆಲ್ಲ ಐದೂವರೆ ಗುಂಟೆ, ಐದು ಕಾಲು ಗುಂಟೆ ಅಲ್ವಾ?
ಐದು ಕಾಲು ಕುಂಟೆ
ಐದು ಕಾಲು ಗುಂಟೆ. ಆಮೇಲೆ ಎದುರುಗಡೆ ಒಂದಿಷ್ಟು ಜಾಗ ಖಾಲಿ ಇದೆಯಲ್ಲ, ಅದೆಲ್ಲ ಏನಕ್ಕೆ ಬರುತ್ತೆ ಸರ್ ಅದು?
ಸರ್. ಇದನ್ನು ಕೂಡ ಏನೋ ಫಾರ್ಮ್ ಹೌಸ್ ಮಾಡಲಿಕ್ಕೇ ಅವರು ರೇ ತೋಟ ಪ್ರೆಸೆಂಟ್ ಏನಿದೆ ತೋಟದಲ್ಲಿ ಒಂದು ಹದಿನೈದು ಇಪ್ಪತ್ತು ಎಕರೆಯಲ್ಲಿ ಯಾರೋ
ಹಾಂ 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 ಮಾಡಿ ಬೇರೆಯವ್ರದ್ದು.
ಮಾಡಿ ಬೇರೆಯವ್ರು ಮಾಡಿಟ್ಕೊಂಡಿದ್ದಾರೆ sir.
Okay okay okay. And ಈ ಸ್ಟ್ರೆಚ್ಚಲ್ಲೂ ಕೂಡ ಸೈಟ್ಗಳಿದೆ ಸರ್, ಅಲ್ಲಿ ಬೋರ್ ಇದೆ ಅಲ್ಲ, ಅಲ್ಲೂ ಕೂಡ ಸಿಗುತ್ತಾ ನಮಗೆ ಜಾಗ ಸಿಗುತ್ತಾ ಫ್ರಂಟಲ್ಲೆಲ್ಲ?
ಹೌದು, ಹಾಂ, ಈ ಜಾಗ ಫುಲ್ ಏಕ ಬರುತ್ತೆ. ಇಲ್ಲಿ ಪಾರ್ಕ್ ಬರುತ್ತೆ ಸರ್. ಇಲ್ಲಿ ಈ ಪೊಸಿಷನ್ ಬಂದು ಪಾರ್ಕ್ ಮಾಡ್ತೇವೆ
ಹ್ಞೂ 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 ಪಾರ್ಕ್ ನಾವು ಮಾತಾಡ್ತಿರ್ಬೇಕಾದ್ರೆ ಆ ಆ ಜಾಗದ ವಿಡಿಯೋಸ್ ಕೂಡ ನಾನು ನಿಮಗೆ ಹಾಕ್ತಾ ಇರ್ತೀನಿ. ಬಿಸಿಲಿರೋದ್ರಿಂದ ನಿಮಗೆ ಕರೆಕ್ಟಾಗಿ ತೋರ್ಸೋಕ್ಕಾಗ್ತಾ ಇಲ್ಲ, ಬಟ್ ನಾವು ಮಾತಾಡ್ತಾ ಇರಬೇಕಾದ್ರೆ ಆ ಆ ಪ್ಲೇಸ್ಗಳನ್ನು ಕರೆಕ್ಟಾಗಿ ನಾನು ನಿಮಗೆ ಹೈಲೈಟ್ ಕೂಡ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ಬೋದು ನೀವು. ಸರ್, ಈ ಏರಿಯಾದಲ್ಲಿ ನೀವು ಯಾರಾದರೂ ತೊಗೊಂಡ್ರೆ ಮುಂದಿನ ದಿನ ರೀಸೇಲ್ ಮಾಡೋಣ ಅಂತಂದರೆ ಒಂದು ಒಳ್ಳೆ ಅಪ್ರಿಷಿಯೇಷನ್ ಸಿಗುತ್ತಾ ಸರ್ ಇಲ್ಲಿ?
sir. Within two two and half three ಇಯರ್ಸ್ಗೆ ನಿಮಗೆ almost one to double appreciate ಸಿಗುತ್ತೆ ಸರ್.
ಹ್ಞೂ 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 ಓಕೆ.
ಏಕೆಂದರೆ ಅಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಿದೆ. ಇದೇನು ಬೆಂಗಳೂರಿಗೇನು ತುಂಬ ದೂರ ಇಲ್ಲ, ಇಪ್ಪತ್ತೈದು ಕಿಲೋಮೀಟ್ರಲ್ಲಿ ನಾವು ಪ್ರಾಜೆಕ್ಟ್ ಮಾಡಿರೋಂಥದ್ದು.
ಹಾಂ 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 ಕರೆಕ್ಟಾಗಿ ಹೇಳಿದ್ರೆ ಜಸ್ಟ್ ಮೆಜೆಸ್ಟಿಕ್ಕಿಂದ ಇಪ್ಪತ್ತೈದು ಕಿಲೋಮೀಟ್ರು.
ಮೆಜೆಸ್ಟಿಕ್ಕಿಗೆ ಇಪ್ಪತ್ತೈದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ ಜಸ್ಟ್. ಹೌದು
ಓಕೆ, is connectivity ಸ್ವಲ್ಪ ಹೇಳಿ ಸರ್.
ಸರ್.
ಲೈಕ್ ನಾವು ಏರ್ ಏರ್ ಏರ್ಪೋರ್ಟ್ಗೆ ಹೋಗಬೇಕು, ರೈಲ್ವೆಗೆ ಹೋಗಬೇಕು ಅಂದರೆ ಎಲ್ಲೆಲ್ಲಿ ಹೋಗ್ಬೋದು?
ಸರಿ, ಹಾಂ ಸರ್. ಸರ್, ರೈಲ್ವೆಗೆ ಹೋಗ್ಬೇಕಂದ್ರೆ ಚಿಕ್ಕಬಾಣಾವರ ನಿಯರ್ ಇದೆ, ಇಲ್ಲ ಯಲಹಂಕ ನಿಯರ್ ಇದೆ, ಮತ್ತು ಇಲ್ಲಿ ಗೊ ಗೊಲ್ಲಹಳ್ಳಿ ಅಂತ ಬರುತ್ತೆ. ತುಮಕೂರು ಕಡೆ ಹೋಗ್ಬೇಕಾದ್ರೆ ಗೊಲ್ಲಹಳ್ಳಿ ಅಂತ ಬರುತ್ತೆ, ಅದು ನಿಯರ್ ಇದೆ.
ಹ್ಞೂ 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 ಹ್ಞೂ
ಮತ್ತು ಏರ್ಪೋರ್ಟ್ಗೆ ಹೋಗ್ಬೇಕು ಅಂದರೆ ಯಲಹಂಕ ರೂಟಲ್ಲೇ ಹೋಗ್ಬೋದು.
ಹ್ಞೂ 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 ಹ್ಞೂ
ಇಲ್ಲಿಂದ ನಿಮಗೆ ಆಲ್ರೆಡಿ ನೀವು ಈ ಸೈಡಿಂದಲೇ ಬಂದಿರೋದ್ರಿಂದ ಹದಿನಾರು ಕಿಲೋಮೀಟ್ರು ಯಲಹಂಕ, ಅಲ್ಲಿಂದ ಕಂಟಿನ್ಯೂ ಆಗ್ಬೋದು,
ಹದಿನಾರು ಕಿಲೋಮೀಟ್ರ್ ನಾನು ಬಂದಿರೋದು. ಹಾಂ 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 ಒನ್ ಟ್ವೆಂಟಿ ಕಿಲೋಮೀಟರ್ಸ್ಗೆ ಏರ್ಪೋರ್ಟ್ ಸಿಗುತ್ತೆ ನಮಗೆ.
ಏರ್ಪೋರ್ಟ್ ಸಿಗುತ್ತೆ.
ಸೊ ನೀವೇನಿಲ್ಲ ಅಂದರೂ ಕೂಡ ಮುಕ್ಕಾಲು ಗಂಟೆಯಲ್ಲಿ ಏರ್ಪೋರ್ಟ್ಗೆ ಹೋಗ್ಬೋದು. ರೈಲ್ವೆ ಗೊಲ್ಲಳ್ಳಿ ಪಕ್ಕದಲ್ಲೇ ಇದೆ, ಹತ್ತು ನಿಮಿಷದಲ್ಲಿ ರೈಲ್ವೆ ಗೊಲ್ಲಳ್ಳಿಗೆ ಹೋಗ್ಬೋದು. ಚಿಕ್ಕಬಾಣಾವರಕ್ಕೆ ಹೋಗ್ಬೋದು, ಹತ್ತು ನಿಮಿಷದಲ್ಲಿ ಚಿಕ್ಕಬಾಣಾವರಕ್ಕೆ ಹೋಗ್ಬೋದು. ಯಲಹಂಕ ಇರ್ಬೋದು, ರೈಲ್ವೆ ಗೊಲ್ಲಳ್ಳಿ ಇರ್ಬೋದು, ನೆಲಮಂಗಲ ಇರ್ಬೋದು, ಹೆಸರುಘಟ್ಟ ಇರ್ಬೋದು, ಇವೆಲ್ಲದಕ್ಕೂ ಸೆಂಟ್ರಲ್ ಇರೋ ಲೇಔಟ್ ಇದು.
ಖಂಡಿತ ಸರ್, ಖಂಡಿತ
ಕರೆಕ್ಟ್ ಅಲ್ವಾ ಸರ್? ಇದು one of the happening area ಅಂತ ಹೇಳ್ಬೋದು. ನನಗೆ ಆಶ್ಚರ್ಯ ಆಗೋಯ್ತು, ಇದನ್ನು ಯಾಕೆ ಸು ಗುರು ಯಾಕೆ ಸರ್ ಇದು ಫಾರ್ಮ್ ಹೌಸ್ ಮಾಡ್ತಾ ಇದ್ದೀರಾ, ಒಂದು ಲೇಔಟ್ ಮಾಡ್ಬೋದಿತ್ತಲ್ಲ ಅಂತ ನಾನೇನೇ ಯೋಚನೆ ಮಾಡ್ತಾ ಇದ್ದೆ. ಬಟ್ ಆದರೆ ಇರಲಿ, ಅವರು ಒಂದು ತಮ್ಮ ಪೋರ್ಟ್ಫೋಲಿಯೋದಲ್ಲಿ ಸೇರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸರ್ ಮಾಡ್ತಾ ಇದ್ದಾರೆ.
ಹೌದು.
ಸರ್, ಇವಾಗ ಫೈನ್,
ಹೊಸ ಕಾನ್ಸೆಪ್ಟಲ್ಲಿ ಮಾಡ್ತಾರೆ, ಡಿಫ್ರೆಂಟಾಗಿರಲಿ ಅಂತ.
ಡಿಫ್ರೆಂಟ್ ಆಗಿರಲಿ, ಯಾಕಂತಂದರೆ
ಏಕೆಂದರೆ ಎಲ್ಲ ಟೈಮ್ನೂ ಸೈಟ್ ಲೆಕ್ಕದಲ್ಲೇ ಕೊಟ್ಟರೆ ಜನಗಳು ಬೇರೆ ಬೇರೆ ವೆರೈಟಿ, ಇವಾಗ ಅಪಾರ್ಟ್ಮೆಂಟ್ ನೋಡೋರು ಇರ್ತಾರೆ, ವಿಲ್ಲಾ ಫ್ಲಾಟ್ ನೋಡೋರು ಇರ್ತಾರೆ, ವಿಲ್ಲಾಗಳು ನೋಡೋರು ಇರ್ತಾರೆ. ನಾವೊಂದು ಸ್ವಲ್ಪ ಚೇಂಜಸ್ ಆಗೋಣ ಅಂದ್ಬಿಟ್ಟು ಫ್ಲಾಟ್ಸ್ ಮಾಡಿ ಮಾಡ್ತಾಯಿದ್ದೀವಿ.
ಮಾಡ್ತಾ ಇದ್ದೀರಾ ಸರ್. ಲೀಗಲ್ ಆಗಿ ಕರೆಕ್ಟ್ ಆಗಿದೆ. ಯಾವ ಖಾತಾ ಬರುತ್ತೆ ಸರ್ ಇದು?
ಹಾಂ ಸರ್. ಸರ್, ನಿಮಗೆ ಖಾತಾ ಅನ್ನೋದ್ರೆ ನಿಮಗೆ ಪಾಣಿನೇ ಕೂತ್ಕೊಳ್ಬಿಡುತ್ತೆ.
ಪಾಣಿ ಆರ್ ಟಿ ಸಿ ಕೂತ್ಕೊಳ್ಳುತ್ತೆ, R T C to R T C.
ಹಾಂ, R T to R T C to R T C. ಹ್ಞೂ,
Okay okay okay. So ಒಂಥರ ನಾವು ರೈತರಾಗ್ಬಿಡ್ತೀವಿ ತೊಗೊಂಬಿಟ್ರೆ ಅಲ್ವಾ?
ಹೌದು, ಖಂಡಿತ ಖಂಡಿತ.
ಸೂಪರ್ ಆಗಿದೆ. ಆ್ಯಂಡ್ ಮನೆಗಳನ್ನು ಈಸಿ
ಯಾರು ಬೆಂಗಳೂರು ಸ ಸುತ್ತಮುತ್ತ ಯಾರು ಜಮೀನಿಲ್ಲ ಅಂತ ಇರ್ತಾರೆ, ಅವ್ರು ಆರಾಮ್ಸೆ ಐದೂವರೆ ಕುಂಟೆ ಜಾಗ ಅವ್ರದ್ದಾಗುತ್ತೆ, ಪಾಣಿನವ್ರ ಹೆಸ್ರು ಕೂತ್ಕೊಳ್ಳುತ್ತೆ, ಏನು ಬೇಕಾದ್ರೂ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಮಾಡ್ಕೋಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ದಯವಿಟ್ಟು ಒಂದು ಬಾರಿ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡೋದು ಮರಿಬೇಡಿ. ಹೇಗೋ ಪಕ್ಕದಲ್ಲಿ ರೆಸಾರ್ಟ್ ಇದೆ, ಜಸ್ಟ್ ಒಂದು ರೆಸಾರ್ಟನ್ನು ಬುಕ್ ಮಾಡ್ಕೊಳ್ಳಿ, ಬಂದು ಜಾಗ ನೋಡ್ಕೊಳ್ಳಿ, ರೆಸಾರ್ಟಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ಲಿ ಸರ್.
ಖಂಡಿತ ಸರ್, ಎಲ್ಲ ಥರ ಮ ಖಂಡಿತ.
ಈ ವೀಕೆಂಡೇ ಬರ್ಬೋದಲ್ವಾ?
ನಾಳೆ ನಾಡ್ದು ಬಂದರೂ ಮದುವೆಗಳಾಗ್ತಾ ಇರುತ್ತೆ, ಪಾರ್ಟಿಗಳು ನಡೀತಾ ಇರುತ್ತೆ, ಏನು ಬೇಕಾದ್ರೂ ಹೈಫೈ ಜೀವನ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ ಎಸ್, ನಿಮಗೆ ಪಕ್ಕ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಯಾವ್ಯಾವ ರೆಸಾರ್ಟ್ ಬರುತ್ತೆ ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ನೀವು ನೋಡಿಕೊಂಡು ವೀಕೆಂಡನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ, ರೆಸಾರ್ಟ್ಗೂ ಬನ್ನಿ, ಬಂದ್ಬಿಟ್ಟು ಇಲ್ಲಿ ಜಾಗವನ್ನು ನೋಡ್ಕೊಳ್ಳಿ, ಹೋಗ್ಬೋದು. ಸರ್, ಯಾರಾದರೂ ಲೈಕ್ ಈ ವೀಕೆಂಡಲ್ಲಿ ಇರ್ತಾರಾ ಸರ್ ಇಲ್ಲಿ ಇನ್ಫಾರ್ಮೇಷನ್ ಕೊಡೋದಕ್ಕೆ?
ಹಾಂ ಸರ್, ನಾವೇ ಯಾರಾದ್ರು ಇರ್ತೀವಿ ಸರ್, ಖಂಡಿತ.
ಯಾರನ್ನಾದರೂ ಅರೇಂಜ್ ಮಾಡ್ತೀರಾ ಸರ್?
ಹೌದು,
ಫೈನಲ್ ಆಗಿ ಬರುವಂಥದ್ದು ಬೆಲೆ. ನಾನು ಆಲ್ರೆಡಿ ಹೇಳಿದೆ nine ninety nine rupees per square feet ಅಂತ ಹೇಳ್ಬಿಟ್ಟು.
ಹ್ಞೂ, ಹೌದು
ಬಟ್ ನೀವು ಹೇಳಿದ್ರೆ ಕನ್ನಡ ವೀಕ್ಷಕರಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು.
ಹೌದು
ಸರ್, ಫೈನಲ್ ರೇಟ್ ಏನಾಗ್ಬೋದು?
sir. Final eight fifty rupees ಮಾಡಿಕೊಡ್ತೀವಿ sir. One fifty ರುಪೀಸ್ ಡಿಸ್ಕೌಂಟು ನಿಮ್ಗೆ, ನಿಮ್ಮ ಕ್ಲೈಂಟ್ಸ್ಗೋಸ್ಕರ.
ಎಂಟುನೂರ ಐವತ್ತು. ಸೂಪರ್ ಅಲ್ಲ ಸರ್ ಇದು?
ಖಂಡಿತ ಸರ್.
ಸರ್, ಎಂಟುನೂರ ಐವತ್ತು ರೂಪಾಯಿ ಅಂದರೂ ಕೂಡ ಒಂದು ಐದು ಕಾಲು ಗುಂಟೆಯ ಒಂದು ನಾವು ಜಾಗವನ್ನು ತೊಗೊಬೇಕು ಅಂದರೆ ಎಷ್ಟು ಅಮೌಂಟ್ ಆಗ್ಬೋದು ಸರ್ ನಿಮ್ಮ ಪ್ರಕಾರ?
ಹ್ಞೂ ಒಂದು ಫಾರ್ಟಿ ಲ್ಯಾಕ್ಸ್ ಆಗುತ್ತೆ ಸರ್, ನಲ್ವತ್ತು ಲಕ್ಷ ಆಗುತ್ತೆ.
ನಲ್ವತ್ತು ಲಕ್ಷ. ನಲ್ವತ್ತು ಲಕ್ಷಕ್ಕೆ ಐದು ಗುಂಟೆ ಜಾಗ, ಐದೂವರೆ ಗುಂಟೆ ಜಾಗ ಸಿಗ್ತಾ ಇದೆ.
ಐದೂವರೆ ಕುಂಟೆ ಜಾಗ ಹ್ಞೂ ಜಾಗ ಸರ್.
ಸೊ ಇನ್ಯಾ ಎಲ್ಲಿ ಬೇಕು? ನಲ್ವತ್ತು ಲಕ್ಷಕ್ಕೆ ನಮ್ಮ ಬೆಂಗಳೂರಲ್ಲಿ ಒಂದು ಸೈಟ್ ಸಿಗೋದೇ ಕಷ್ಟ, ಓಕೆನಾ? Thirty forty thirty fifty site ತೊಗೊತಾರೆ ಅಂದರೂ ಕೂಡ ಈ ಕಾಲದಲ್ಲಿ ಸರ್ ಸಿಟಿ ಲೆವೆಲಲ್ಲಿ ತೊಗೊತೀರ ಅಂದರೂ ಕೂಡ ಐವತ್ತು ಲಕ್ಷ ಮೇಲೆ ಹೋಗ್ತಾ ಇದೆ.
ಖಂಡಿತ ಸರ್, ಆಗುತ್ತೆ
ಅಂಥದ್ರಲ್ಲಿ ನಿಮಗೆ ಐದೂವರೆ ಗುಂಟೆ ಜಾಗವನ್ನು ನಿಮಗೆ ನಲವತ್ತು ಲಕ್ಷ ಕೊಡ್ತಾ ಇದ್ದಾರೆ ಅಂತ. ಇದು ಐದೂವರೆನ ಐದು ಕಾಲ ಸರ್? ಇದು
ಸರ್. ಐದೂವರೆನೂ ಮಾಡ್ತೀವಿ, ಐದು ಕಾಲು ಎರಡು ಕೂಡ ಇರುತ್ತೆ.
ಎರಡೂ ಇದೆ, ಎರಡು ಆಪ್ಷನ್ ಇದೆ.
ಎರಡು ಇರುತ್ತೆ, ಎರಡು ಆಪ್ಷನ್ಸ್ ಇದೆ.
ಸೊ ಆಲ್ಮೋಸ್ಟ್ ನಲವತ್ತು ಲಕ್ಷದಲ್ಲಿ ಐದು ಕಾಲು ಐದೂವರೆ ಎರಡು ಗುಂಟೆನೂ ಎರಡು ಆಪ್ಷನ್ಗಳು ಸಿಗ್ತಾ ಇದೆ ಅಂತಂದಮೇಲೆ ಯಾಕೆ ಬಿಡ್ತೀರಾ? ಈ ಕೂಡಲೇ ಸ್ಕ್ರೀನ್ ಮೇಲೆ ಬರ್ತಾ ಅಂತ ನಂಬರ್ ಮೂಲಕ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮ್ಮ ಕನಸಿನ ನಿವೇಶನವನ್ನು, ಫಾರ್ಮ್ ಲ್ಯಾಂಡನ್ನು ಪರ್ಚೇಸ್ ಮಾಡ್ಬೋದು. ಸರ್, farm land ಅಂತ ಬಂದಾಗ ನಿಮ್ಮಲ್ಲೂ ತುಂಬ ಜನ ಕಸ್ಟಮರ್ಸ್ ಎಲ್ಲ ಬಂದಿದ್ದಾರೆ.
ಹೌದು
ಯಾರ್ಯಾರು ತುಂಬ ಇಷ್ಟಪಟ್ಕೊಂಡ್ ಬರ್ತಾರೆ ಸರ್ farm land ಬಗ್ಗೆ ಕೇಳ್ಕೊಂಡ್ ಬರ್ತಾರೆ?
ಸರ್. ಇವಾಗ ಡಾಕ್ಟರ್ಸ್ಗಳು ಬರ್ತಾರೆ, ಯಾಕೆಂದರೆ ಅವ್ರಿಗೆ ವೀಕೆಂಡಲ್ಲಿ ಒಂದು ಜಾಲಿ ಬರಬೇಕು, ಮಜಾ ಮಾಡ್ಕೋಬೇಕು, ಹೋಗಬೇಕು ಅಂತ ಎಂಜಾಯ್ ಮಾಡಿ.
ಹ್ಞೂ ಹ್ಞೂ ಎಂಜಾಯ್ ಮಾಡಬೇಕು.
I T ಫೀಲ್ಡವ್ರ್ಸ್ ಇರ್ತಾರೆ, ಅವರೇನೆ ಜಾಸ್ತಿ ಲೈಕ್ ಮಾಡೋದು.
okay, ಹಾಂ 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 ಜಾಸ್ತಿ ಲೈಕ್ ಮಾಡ್ತಾರೆ. ಇಲ್ಲಿ ಬಂದ್ಬಿಟ್ಟು ಒಂದು ಒಳ್ಳೆ ತೊಟ್ಟಿ ಮನೆ ಕಟ್ಬಿಟ್ರೆ ಆರಾಮಾಗಿ ಎಂಜಾಯ್.
ಹ್ಞೂ ಆರಾಮಾಗಿ ಲೈಫು ಎಂಜಾಯ್ಮೆಂಟ್ ಇರುತ್ತೆ ಸರ್. ಸರ್ ಯಾಕೆಂದರೆ ಬ್ಯಾಂಗ್ಳೂರಲ್ಲಿ ಎಲ್ಲರೂ ಬ್ಯುಸಿ ಏರಿಯಾ, ಬ್ಯುಸಿ ಇರೋದ್ರಿಂದ ಇರೋದ್ರಿಂದ ಹೊರಗಡೆ ಬರಬೇಕು.
ಸೊ ಹಾಂ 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 ಓಕೆ,
ಹೊರಗಡೆ ಬಂದಾಗ ಅವ್ರಿಗೆ ವಾತಾವರಣನೂ ಕೂಡ ಚೇಂಜಸ್ ಇರುತ್ತೆ.
ಚೇಂಜಸ್ ಇರುತ್ತೆ ಸರ್.
ಹ್ಞೂ
ಇವಾಗ ಇಲ್ಲಿ ಬಂದಾಗಲೂ ಕೂಡ ಯಾರಾದರೂ ಅರ್ಜೆಂಟಾಗಿ ಏನೋ ಬಂದ್ಬಿಟ್ಟಿದ್ದೀವಿ, ಸಾಮಾನು ಬೇಕು, ಏನೋ ಒಂದು ಹಣ್ಣು ಬೇಕು, ಸ್ವೀಟ್ ಬೇಕು, ತಿಂಡಿ ಬೇಕು ಅಂದರೆ ಎಲ್ಲಿಗೆ ಹೋಗ್ಬೇಕು ಸರ್ ಇಲ್ಲಿ ನಾವು?
ಸರ್, ಹೆಸರುಘಟ್ಟ ಇದೆ, ಬಸವಣ್ಣ ಸರ್ಕ ಬಸವಣ್ಣ ಟೆಂಪಲ್ ಅಂತ ಇದೆ, ಅಲ್ಲೇ ಸರ್ಕಲ್ ಇದೆ, ಎಲ್ಲ ನಿಯರ್ ಬೈ ಇದೆ.
ಹಾಂ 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 ನಿಯರ್ ಬೈ ಇದೆ.
ಬಸವಣ್ಣ ಟೆಂಪಲ್ ಬಂದು ತ್ರೀ ಕಿಲೋಮೀಟ್ರ್ ಇದೆ, ಅಲ್ಲೇ ಎಲ್ಲ ಥರ ಫೆಸಿಲಿಟೀಸ್ ಇದೆ.
ಹಾಂ ಹಾಂ ಹಾಂ
ಹೆಸರುಘಟ್ಟ ಬಂದು ಒಂದು ಸಿಕ್ಸ್ ಕಿಲೋಮೀಟ್ರ್, ಎಲ್ಲ ಹೆಸರುಘಟ್ಟದಲ್ಲೇ ಇದೆ ಸರ್.
ಓಕೆ, ಹಾಸ್ಪಿಟಲ್ಸ್ಗಳೆಲ್ಲ ಹೆಸರುಘಟ್ಟನೇ ಅಲ್ವಾ? ಸೊ ಹೆಸರುಘಟ್ಟ ಅಂತ ನಿಮ್ಗೆ ಗೊತ್ತಿದ್ರೆ ಒಂದ್ಸತಿ ಸರ್ಚ್ ಮಾಡಿ, ಹೆಸರುಘಟ್ಟಕ್ಕೆ ತುಂಬ ನಿಯರ್ ಆಗಿರುವಂಥ ಜಾಗ ವೀಕ್ಷಕರೇ. ಓಕೆ ಸರ್, ಅಮ್ಯುನಿಟೀಸ್ ಅಂತ ಬಂದಾಗ ನೀವು ಹೇಳಿದ್ರಿ ಪಾರ್ಕ್ ಇದೆ ಅಂತ ಹೇಳ್ಬಿಟ್ಟು, ಸ್ಟಾರ್ಟಿಂಗಲ್ಲಿ ಟೆಂಪಲ್ ಕೂಡ ನೋಡಿದೆ, ಸ್ವಲ್ಪ ಹೇಳ್ಬೋದು ಅದ್ರ ಬಗ್ಗೆ?
ಹೌದು ಸರ್. ಹಾಂ ಸರ್, ಟೆಂಪಲ್ ಕೂಡ ಅರೌಂಡ್ ಅದಕ್ಕೋಸ್ಕರ ನಾಲ್ಕು ಕುಂಟೆ ಜಾಗ ಬಿಟ್ಬಿಟ್ಟಿದ್ದೀವಿ, ಅದು ಕೂಡ ಎಲ್ಲ ಟೆಂಪಲ್ ಆಲ್ಟ್ರೇಷನ್ ಎಲ್ಲ ಮಾಡ್ತಾಯಿದ್ವಿ,
ಹ್ಞೂ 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 ಮಾಡ್ಕೊಡ್ತೀವಿ, ಅದನ್ನು ಸರಿಯಾಗಿ ಡೆವಲಪ್ ಮಾಡ್ಕೊಡ್ತೀರಲ್ವಾ?
ಡೆವಲಪ್ಮೆಂಟ್ ಎಲ್ಲ ಮಾಡಿಕೊಡ್ತೀವಿ.
ಸೊ ಟೆಂಪಲ್ಲು, ಪಾರ್ಕು, ರೋಡು, ನೀರು, ಪವರು, ಪ್ರತಿಯೊಂದು ಬೇಸಿಕ್ ಏನು ಬೇಕೋ ಎಲ್ಲ ಕೊಡ್ತೀರಾ ನೀವು?
ಪವರ್ ಹೌದು. ಮತ್ತು ಜಾಗಿಂಗ್ ಟ್ರ್ಯಾಕ್ ಕೂಡ ಇರುತ್ತೆ.
ಹಾಂ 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 ಹಾಂ
ಮಾರ್ನಿಂಗ್ ಎದ್ದ ತಕ್ಷಣ ಜಾಗಿಂಗ್ ಮಾಡೋಕ್ಕೆ ಜಾಗಿಂಗ್ ಟ್ರ್ಯಾಕ್ ಕೂಡ ಇರುತ್ತೆ.
ಜಾಗಿಂಗ್ ಮಾಡಬೇಕು. ಸೊ ಅದನ್ನು ಕೂಡ ಎಲ್ಲ ಸ ಇದು ಸೆಟಪ್ ಮಾಡಿಕೊಡ್ತಾ ಇದ್ದಾರೆ ಸರ್. ಫೈನಲ್ ಆಗಿ
ಮತ್ತು twenty four hour security system, one year free maintenance, ಅದು ಬೇಸಿಕ್.
ಹ್ಞೂ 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 okay, ಅದಂತೂ ಸ್ಟಾರ್ಟಿಂಗ್ ಎದುರುಗಡೆನೆ ಇದ್ದೇ ಇರುತ್ತೆ ಸರ್.
ಹ್ಞೂ
ಫೈನಲ್ ಆಗಿ ಯಾರಾದರೂ ಬುಕ್ ಮಾಡಬೇಕು ಅಂತಂತಂದರೆ ಬುಕ್ಕಿಂಗ್ ಪ್ರೊಸೆಸ್ ಹೇಳಿ ಸರ್, ಯಾವ ಥರ ಇರುತ್ತೆ?
ಸರ್, ಬುಕ್ಕಿಂಗ್ ಅಮೌಂಟ್ ಬಂದು ಒನ್ ಲ್ಯಾಕ್ ಇರುತ್ತೆ.
ಹ್ಞೂ
ಒನ್ ಲ್ಯಾಕ್ ಕೊಟ್ಟು ಡಾಕ್ಯುಮೆಂಟ್ ತೊಗೊಂಡು ಹೋಗ್ಬೋದು.
ಓಕೆ,
ಆಮೇಲೆ ಲೀಗಲ್ ಬರ್ತಿದ್ದಂಗೆ ಅವ್ರ ಹೆಸ್ರಿಗೆ ನಾವು ಸ್ಕೆಚ್ ಕಟ್ತೀವಿ, ಸ್ಕೆಚ್ ಮಾಡಿಸ್ಬಿಟ್ಟು ಆಮೇಲೆ ರಿಜಿಸ್ಟ್ರಿಗೆ ಪ್ಲಾನ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ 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 ಸ್ಕೆಚ್ ಎಲ್ಲ ಹಾಕಿಬಿಟ್ಟು ನೀವೇ ಟ್ರಾನ್ಸ್ಫರ್ ಎಲ್ಲ ನೀವೇ ಮಾಡ್ಕೊಡ್ತೀರಾ?
ಅವ್ರ ಹೆಸರಲ್ಲೇ ಸ್ಕೆಚ್ ಬರುತ್ತೆ, ಸ್ಕೆಚ್ ಬರ್ತಿದ್ದಂಗೆ ಅವ್ರ ಹೆಸರು ರಿಜಿಸ್ಟರ್ ಮಾಡ್ಕೊಡ್ತೀವಿ.
ಹಾಂ, ರಿಜಿಸ್ಟರ್ ಮಾಡ್ಕೊಡ್ತೀರಾ. ಈ ಆರ್ ಟಿ ಸಿ ಟ್ರಾನ್ಸ್ಫರ್ ಇರ್ಬೋದು, ಟೈಟಲ್ ಟ್ರಾನ್ಸ್ಫರು ಎಲ್ಲ ನಿಮ್ಮದೇನೆ.
ಅದು ಕೂಡ ಎಲ್ಲ ನಮ್ಮ ಜವಾಬ್ದಾರಿ ಸರ್, ಎಲ್ಲ ಜವಾಬ್ದಾರಿ ನಮ್ಮದೇ, ಕ್ಲಿಯರಾಗಿ ಮಾಡಿಕೊಡ್ತೀವಿ
ಓಕೆ, ಸೊ ಕ್ಲಿಯರಾಗಿ ಮಾಡ್ಕೊಡ್ತೀರಾ? ಓಕೆ, ಆಮೇಲೆ ಈ ಬೆ ಉಳಿದಿರೋ ಕೆಲಸಗಳೆಲ್ಲ ಎಷ್ಟು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ನಿಮ್ಮ ಪ್ರಕಾರ?
ಸರ್. ವಿತಿನ್ ಒಂದು ಒನ್ ಮಂತಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತೀವಿ. ಇನ್ನು ಇನ್ನು ಏನು ಮೆಟ್ಲಿಂಗ್ ಮಾಡಬೇಕು, ತಾರ್ ರೋಡ್ ಮಾಡಬೇಕು, ಇನ್ನು ಟ್ರೀ ಗಾರ್ಡ್ಸ್ ಒಂದು ಹಾಕ್ಕೊಡ್ಬೇಕು, ಇವಾಗ ಬಿಸಿಲಿರೋದ್ರಿಂದ ಒಂದು ಸ್ವಲ್ಪ ಟ್ರೀ ಗಾರ್ಡ್ಸ್ ಅವಾಯ್ಡ್ ಮಾಡ್ತಾಯಿದ್ವಿ.
ಒಂದೇ ತಿಂಗಳಲ್ಲಿ? ಹ್ಞೂ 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 ಓಕೆ,
ಯಾಕೆ ಅಂದರೆ ಗಿಡಗಳು ನಿಲ್ಸೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಎಷ್ಟೇ ನೀರು ಕೊಟ್ಟರು ಅವು ಬೇಸಿಗೆಯಲ್ಲಿ ನಿಲ್ಲೋದು ಕಷ್ಟ.
ಕಷ್ಟ ಆಗುತ್ತೆ. ಹೌದೌದು, ಈ ಮಳೆಗಾಲದಲ್ಲಿ ಹಾಕೋದು ಒಳ್ಳೇದು ಸರ್,
ಮಳೆಗಾಲ ಹಾಕ್ಕೊಂಡ್ರೆ ಚೆನ್ನಾಗಿ ನಿಂತ್ಕೊಳ್ಳುತ್ತೆ.
ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀರಾ. ಸೊ ವೀಕ್ಷಕರೇ ನೋಡಿದ್ರಲ್ಲ, ನಿಮಗೂ ಕೂಡ ಒಂದು farm land ಬೇಕು, ಕೇವಲ ಎಂಟುನೂರೈವತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟಲ್ಲಿ ನಲವತ್ತು ಲಕ್ಷದಲ್ಲಿ ಐದೂವರೆ ಗುಂಟೆ ಬೇಕು ಜಾಗ ಅಂತಂದರೆ ಡೆಫಿನೆಟ್ಲಿ ಸ್ಕ್ರೀನ್ ಮೇಲೆ ಬರ್ತವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಕನಸಿನ ನಿವೇಶನವನ್ನು ನನ್ಸಾಯಿಸ್ಕೋಬೋದು. ಸರ್, ನಮ್ಮ ವೀಕ್ಷಕರಿಗೆ ಸಿಟಿ ಲಿಮಿಟ್ಸಲ್ಲೇ ಒಂದು ಫಾರ್ಮ್ ಲ್ಯಾಂಡನ್ನು ಅದು ಕೂಡ ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು ಸರ್.
ಧನ್ಯವಾದಗಳು ವೀಕ್ಷಕರೇ.